ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ನಮ್ಮ ಕರ್ನಾಟಕ ಪಂಚಾಯತ್ ರಾಜ್ಗೆ ಸಂಬಂಧಪಟ್ಟಂತೆ ನಾವೀಗಾಗಲೇ ಅಧ್ಯಾಯ ಒಂದರಿಂದ ಅಧ್ಯಾಯ ಒಂಬತ್ತರವರೆಗೆ ನಾವು ಸಂಪೂರ್ಣವಾಗಿ ಕಂಪ್ಲೀಟ್ ಮಾಡ್ತೀವಿ. ಸೊ ನಾವು ಇವತ್ತಿನ ವಿಡಿಯೋದಲ್ಲಿ ನಾವು ಅಧ್ಯಾಯ ಹತ್ತನ್ನು ನಾವು ಸ್ಟಾರ್ಟ್ ಮಾಡೋಣ. ಸೊ ಇದು ಯಾಕಂದ್ರೆ ಮುಂದೆ ನೋಟಿಫಿಕೇಶನ್ ಆಗುವಂಥ ಈ ಒಂದು ಪಿ ಡಿ ಒ ಎಕ್ಸಾಮ್ ಆಗಿರ್ಬೋದು, ಎಸ್ ಡಿ ಎ ಎಕ್ಸಾಮ್ ಆಗಿರ್ಬೋದು, ಅದೇ ರೀತಿ secretary grade one grade two ಎಕ್ಸಾಮ್ಗಳಿಗೆ ಏನಾಗುತ್ತೆ ಅಂದರೆ ಇದು ಬಹಳ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾವು ಅಧ್ಯಾಯ ಹತ್ತನ್ನು ನಾವು ಸ್ಟಾರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ಅಧ್ಯಾಯ ಹತ್ತು ಏನ್ ಹೇಳ್ತಂದ್ರೆ ಈ ಒಂದು ಜಿಲ್ಲಾ ಪಂಚಾಯತಿಯ ರಚನೆಯ ಬಗ್ಗೆ ಇದು ಮಾಹಿತಿನ ಕೊಡುತ್ತೆ. ಸೊ ಇದರಲ್ಲಿ ಎಷ್ಟು ಪ್ರಕರಣಗಳು ಬರ್ತವಂದ್ರೆ ಪ್ರಕರಣ ನೂರ ಐವತ್ತೆಂಟರಿಂದ ಹಿಡಿದು ಪ್ರಕರಣ ನೂರ ಎಂಬತ್ಮೂರರವರೆಗೆ ಈ ಒಂದು ಅಧ್ಯಾಯ ಹತ್ತರಲ್ಲಿ ಮಾಹಿತಿನ ಕೊಡ್ತಾರೆ. ಸೊ ನಾವು ಇವತ್ತಿನ ವಿಡಿಯೋದಲ್ಲಿ ನಾವು ಎಷ್ಟು ಪ್ರಕರಣಗಳನ್ನ ಕಲ್ಕೊಳ್ಳೋಣ ಅಂದ್ರೆ ಪ್ರಕರಣ ನೂರ ಐವತ್ತೆಂಟರಿಂದ ಪ್ರಕರಣ ನೂರ ಅರವತ್ತೊಂದರವರೆಗೆ ನಾವು ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಆದಂಥ Spardha Guri ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನೋಡಿ ಸ್ನೇಹಿತರೆ, ಅಧ್ಯಾಯ ಹತ್ತು. ಸೊ ಇದು ಜಿಲ್ಲಾ ಪಂಚಾಯತಿಯ ರಚನೆಯ ಬಗ್ಗೆ ಇದು ಮಾಹಿತಿಯನ್ನು ಕೊಡುತ್ತೆ. ಸೊ ಇದರಲ್ಲಿ ಎಷ್ಟು ಪ್ರಕರಣಗಳು ಬರ್ತವಂದ್ರೆ ಪ್ರಕರಣ ನೂರ ಐವತ್ತೆಂಟರಿಂದ ಪ್ರಕರಣ ನೂರ ಎಂಬತ್ಮೂರು ಪ್ರಕರಣಗಳು ಈ ಒಂದು ಅಧ್ಯಾಯ ಹತ್ತರಲ್ಲಿ ಕಂಡು ಬರ್ತವೆ. ಸೊ ನಾವು ಇವತ್ತಿನ ವಿಡಿಯೋದಲ್ಲಿ ಪ್ರಕರಣ ನೂರ ಐವತ್ತೆಂಟರಿಂದ ಪ್ರಕರಣ ನೂರ ಅರವತ್ತೊಂದರವರೆಗೆ ನಾವು ಕಂಪ್ಲೀಟ್ ಆಗಿ ತಿಳ್ಕೊಳ್ಳೋಣ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಮೊದಲು ಪ್ರಕರಣ ನೂರ ಐವತ್ತೆಂಟು. ನೋಡಿ, ಈ ಒಂದು ಪ್ರಕರಣ ನೂರ ಐವತ್ತೆಂಟು ಏನ್ ಹೇಳುತ್ತಂದ್ರೆ ಜಿಲ್ಲಾ ಪಂಚಾಯತಿಯ ಸ್ಥಾಪನೆ ಮತ್ತು ಅದರ ನಿಗಮದ ಬಗ್ಗೆ ಇದು ಮಾಹಿತಿಯನ್ನ ಕೊಡುತ್ತೆ. ಅಂದ್ರೆ ಒಂದು ಜಿಲ್ಲಾ ಪಂಚಾಯತಿಯನ್ನು ಎಲ್ಲಿ ಸ್ಥಾಪನೆ ಮಾಡಬೇಕು ಅಂತ ತಿಳಿಸುವಂತ ಪ್ರಕರಣ ಯಾವ್ದಾಗಿರ್ತದಂದ್ರೆ ಪ್ರಕರಣ ನೂರ ಐವತ್ತೆಂಟು. ನೋಡಿ, ಜಿಲ್ಲಾ ಪಂಚಾಯತಿಯನ್ನು ಎಲ್ಲಿ ಸ್ಥಾಪನೆ ಮಾಡ್ಬೇಕಂದ್ರೆ ಪ್ರತಿಯೊಂದು ಜಿಲ್ಲೆಗೆ ಚಿಕ್ಕ ನಗರ ಪ್ರದೇಶದಲ್ಲಿ ಸೇರ್ಪಡೆಯಾದ ಅಥವಾ ಮುನ್ಸಿಪಲ್ ಕಾರ್ಪೊರೇಷನ್, ಪಟ್ಟಣ ಪಂಚಾಯತಿ ಅಥವಾ ಕೈಗಾರಿಕಾ ಉಪನಗರ ಪ್ರಾಧಿಕಾರದ ಅಡಿಯಲ್ಲಿ ಇರುವ ಜಿಲ್ಲೆಯ ಭಾಗಗಳನ್ನು ಹೊರತುಪಡಿಸಿ ಇಡೀ ಜಿಲ್ಲೆಯ ಮೇಲೆ ಅಧಿಕಾರ ವ್ಯಾಪ್ತಿಯನ್ನು ಹೊಂದಿರುವ ಒಂದು ಜಿಲ್ಲಾ ಪಂಚಾಯತಿಯನ್ನು ಸ್ಥಾಪನೆ ಮಾಡಬೇಕು ಅಂತ ಪ್ರಕರಣ ನೂರ ಐವತ್ತೆಂಟು ತಿಳಿಸ್ಕೊಡುತ್ತೆ. ಸೊ ಅದೇ ರೀತಿ ಒಂದು ಜಿಲ್ಲಾ ಪಂಚಾಯತಿಯನ್ನು ಸ್ಥಾಪನೆ ಮಾಡಿರ್ತಾರೆ. ಈ ಒಂದು ಸ್ಥಾಪನೆ ಮಾಡಿದಂತ ಸಂದರ್ಭದಲ್ಲಿ ಅದರ ಕೇಂದ್ರ ಕಚೇರಿಯನ್ನು ಎಲ್ಲಿ ಸ್ಥಾಪನೆ ಮಾಡಬೇಕಾಗಿರ್ತದೆ ಅಂದ್ರೆ ಅಥವಾ ತನ್ನ ಕಾರ್ಯನಿರ್ವಹಣೆ ಮಾಡ್ಬೇಕಾದ್ರೆ ಒಂದು ನಿರ್ದಿಷ್ಟವಾದಂತ ಸ್ಥಳ ಬೇಕಾಗಿರ್ತದೆ ಅಥವಾ ಕೇಂದ್ರ ಕಚೇರಿ ಬೇಕಾಗಿರ್ತದೆ. ಅದನ್ನ ಎಲ್ಲಿ ಸ್ಥಾಪನೆ ಮಾಡ್ಬೇಕಾಗಿರ್ತದೆ ಅಂದ್ರೆ ಆ ಒಂದು ಜಿಲ್ಲೆಯ ಯಾವುದೇ ಪ್ರದೇಶದಲ್ಲಿ ಈ ಒಂದು ಜಿಲ್ಲಾ ಪಂಚಾಯತಿಯ ಕೇಂದ್ರ ಕಚೇರಿಯನ್ನು ಸ್ಥಾಪನೆ ಮಾಡಬಹುದಾಗಿರ್ತದೆ. ಅಂದ್ರೆ ನೋಡಿ, ಜಿಲ್ಲಾ ಪಂಚಾಯತಿಯು ಜಿಲ್ಲೆಯ ಯಾವುದೇ ಪ್ರದೇಶದಲ್ಲಿ ತನ್ನ ಕಚೇರಿಯನ್ನು ಹೊಂದಬಹುದಾಗಿರ್ತದೆ. ಅದೇ ರೀತಿ ಪ್ರತಿಯೊಂದು ಜಿಲ್ಲಾ ಪಂಚಾಯತಿಯು ಆ ಒಂದು ಜಿಲ್ಲೆಯ ಒಂದು ಹೆಸರಿನ ನಿಗಮ ನಿಕಾಯವಾಗಿರ್ಬೇಕಾಗಿರ್ತದೆ. ಅಂದ್ರೆ ನೋಡಿ ಸ್ನೇಹಿತರೆ, ಉದಾಹರಣೆಗೆ ನಮ್ಮ ಹಾಸನ ಜಿಲ್ಲೆ. ನೋಡಿ, ಈ ಹಾಸನ ಜಿಲ್ಲೆಯಲ್ಲಿ ಜಿಲ್ಲಾ ಪಂಚಾಯತಿ ಇದೆ. ಸೊ ಇದನ್ನ ಯಾವ ರೀತಿ ಕರಿಬೇಕಾಗಿರ್ತದೆ ಅಂದ್ರೆ ಆ ಒಂದು ಜಿಲ್ಲೆ ಹೆಸರಿಂದ ಕರಿಬೇಕಾಗಿರ್ತದೆ. ಅಂದ್ರೆ ಹಾಸನ ಜಿಲ್ಲಾ ಪಂಚಾಯತಿ. ಅಂದ್ರೆ ಪ್ರತಿಯೊಂದು ಜಿಲ್ಲಾ ಪಂಚಾಯತಿಯು ಜಿಲ್ಲಾ ಪಂಚಾಯತಿ ಹೆಸರಿನ ನಿಗಮಿತ ನಿಕಾಯವಾಗಿರ್ಬೇಕು. ಅಂದ್ರೆ ಹಾಸನ ಜಿಲ್ಲಾ ಪಂಚಾಯತಿ ಆ ಒಂದು ಜಿಲ್ಲೆಯ ಹೆಸರಿನಿಂದ ಆ ಒಂದು ಜಿಲ್ಲಾ ಪಂಚಾಯತಿಯನ್ನು ಕರಿಬೇಕಾಗಿರ್ತದೆ. ಸೊ ಇದನ್ನು ತಿಳಿಸುವಂತ ಪ್ರಕರಣ ಯಾವ್ದಾಗಿರ್ತದೆ ಅಂದ್ರೆ ಪ್ರಕರಣ ನೂರ ಐವತ್ತೆಂಟು.
ನೋಡಿ ಸ್ನೇಹಿತರೆ, ಮುಂದಿನ ಪ್ರಕರಣ ನೂರ ಐವತ್ತೊಂಬತ್ತು. ಸೊ ಇದೇನು ಹೇಳುತ್ತಂದ್ರೆ ಜಿಲ್ಲಾ ಪಂಚಾಯತಿಯ ರಚನೆ ಬಗ್ಗೆ ಇದು ಮಾಹಿತಿಯನ್ನು ಕೊಡ್ತದೆ. ಒಂದು ಜಿಲ್ಲಾ ಪಂಚಾಯತಿಯಲ್ಲಿ ಯಾವ ಯಾವ ಸದಸ್ಯರು ಇರ್ಬೇಕಂತ ತಿಳಿಸುವಂತ ಪ್ರಕರಣ ಯಾವ್ದಾಗಿರ್ತದೆ ಅಂದ್ರೆ ಪ್ರಕರಣ ನೂರ ಐವತ್ತೊಂಬತ್ತು. ಒಂದು ಜಿಲ್ಲಾ ಪಂಚಾಯತಿಯಲ್ಲಿ ಯಾರ್ಯಾರು ಇರ್ಬೇಕಾಗಿರ್ತದಂದ್ರೆ ಫಸ್ಟು ಚುನಾಯಿತ ಸದಸ್ಯರು ಇರ್ಬೇಕು. ಮೊದಲು ಆ ಒಂದು ಜಿಲ್ಲಾ ಪಂಚಾಯತಿಯಲ್ಲಿ ಚುನಾಯಿತ ಸದಸ್ಯರು ಇರ್ಬೇಕು. ಸೊ ನಂತರ ಆ ಒಂದು ಜಿಲ್ಲೆಯನ್ನು ಪ್ರತಿನಿಧಿಸುವಂತ ಪೂರ್ಣ ಅಥವಾ ಭಾಗಶಃ ಲೋಕಸಭೆ ಮತ್ತು ವಿಧಾನಸಭೆಯ ಸದಸ್ಯರು ಈ ಒಂದು ಜಿಲ್ಲಾ ಪಂಚಾಯತಿಯಲ್ಲಿ ಇರ್ಬೇಕಾಗಿರ್ತದೆ. ಅಂದ್ರೆ ಆ ಒಂದು ಜಿಲ್ಲೆಯಲ್ಲಿ ಯಾರು ಪ್ರತಿನಿಧಿಸಿರ್ತಾರೆ ಆ ಒಂದು ಲೋಕಸಭಾ ಸದಸ್ಯರಾಗಿರ್ಬೋದು, ಅದೇ ರೀತಿ ವಿಧಾನಸಭೆಯ ಸದಸ್ಯರು ಈ ಒಂದು ಜಿಲ್ಲಾ ಪಂಚಾಯತಿಯಲ್ಲಿ ಇರ್ಬೇಕಾಗಿರ್ತದೆ. ನಂತರ ಆ ಒಂದು ಜಿಲ್ಲೆಯ ವ್ಯಾಪ್ತಿಯಲ್ಲಿ ಮತದಾರನೆಂದು ನೋಂದಾಯಿತರಾದ ರಾಜ್ಯಸಭೆ ಮತ್ತು ರಾಜ್ಯ ವಿಧಾನ ಪರಿಷತ್ನ ಸದಸ್ಯರು ಈ ಒಂದು ಜಿಲ್ಲಾ ಪಂಚಾಯತಿಯಲ್ಲಿ ಇರಬೇಕಾಗಿರ್ತದೆ. ಸೊ ಮುಂದೆ ನೋಡಿ ಸ್ನೇಹಿತರೆ, ಆ ಒಂದು ಜಿಲ್ಲೆಯ ತಾಲೂಕು ಪಂಚಾಯತಿಗಳ ಅಧ್ಯಕ್ಷರು ಈ ಒಂದು ಜಿಲ್ಲಾ ಪಂಚಾಯತಿಯಲ್ಲಿ ಇರಬೇಕಾಗಿರ್ತದೆ. ಒಂದು ಜಿಲ್ಲಾ ಪಂಚಾಯತಿ ಅಂದ್ರೆ ಇಷ್ಟು ಸದಸ್ಯರು ಇರಬೇಕಾಗಿರ್ತದೆ. ಸೊ ನಂತರ ನೋಡಿ ಸ್ನೇಹಿತರೆ, ಇದು ವೆರಿ ಇಂಪಾರ್ಟೆಂಟ್, ಇದು ಎಕ್ಸಾಮ್ ಅಲ್ಲಿ ಇಲ್ಲಿ ಕ್ವಶನ್ಸ್ನ ಕೇಳೋದು. ನೋಡಿ, ಒಂದು ಜಿಲ್ಲಾ ಪಂಚಾಯತಿ ರಚನೆ ಆಗಿರ್ತದೆ. ಈ ಜಿಲ್ಲಾ ಪಂಚಾಯತಿ ರಚನೆ ಆದಂತ ಸಂದರ್ಭದಲ್ಲಿ ಅಧ್ಯಕ್ಷರನ್ನ ಒಂದು ಚುನಾವಣೆ ಮಾಡಬೇಕು, ಅದೇ ರೀತಿ ಉಪಾಧ್ಯಕ್ಷರನ್ನ ಚುನಾವಣೆ ಮಾಡಬೇಕು. ಅಥವಾ ಏನ್ ಮಾಡಿರ್ತಾರೆ ಅಂದ್ರೆ ಅಧ್ಯಕ್ಷರು ಸಹ ನೇಮಕ ಆಗಿರ್ತಾರೆ, ಉಪಾಧ್ಯಕ್ಷರು ಸಹ ನೇಮಕ ಆಗಿರ್ತಾರೆ. ಸೊ ಆಗ ಅವಿಶ್ವಾಸ ನಿರ್ಣಯವನ್ನು ಮಂಡಿಸಬೇಕಾಗಿರ್ತದೆ. ಇಂತಹ ಸಂದರ್ಭದಲ್ಲಿ ಈ ಸದಸ್ಯರು ಇರ್ತಾರೆ ನೋಡಿ, ಈ ಲೋಕಸಭಾ ಸದಸ್ಯರು, ರಾಜ್ಯ ವಿಧಾನಸಭೆಯ ಸದಸ್ಯರು, ರಾಜ್ಯಸಭೆಯ ಸದಸ್ಯರು, ವಿಧಾನ ಪರಿಷತ್ನ ಸದಸ್ಯರು, ಅದೇ ರೀತಿ ತಾಲೂಕು ಪಂಚಾಯತಿ, ಯಾವ ಒಂದು ಜಿಲ್ಲಾ ಪಂಚಾಯತಿಯ ವ್ಯಾಪ್ತಿಯಲ್ಲಿ ಅಥವಾ ಜಿಲ್ಲೆಯಲ್ಲಿ ಬರುವಂತ ಎಲ್ಲಾ ತಾಲೂಕು ಪಂಚಾಯತಿಯ ಅಧ್ಯಕ್ಷರುಗಳಿರ್ತಾರೆ. ಇವರು ಈ ಜಿಲ್ಲಾ ಪಂಚಾಯತಿಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ಅದೇ ರೀತಿ ಅವಿಶ್ವಾಸ ನಿರ್ಣಯಕ್ಕೆ ಯಾವುದೇ ಮತವನ್ನು ಹಾಕುವಂತಿಲ್ಲ. ಸೊ ಇದು ವೆರಿ ಇಂಪಾರ್ಟೆಂಟ್, ಇದು ಇಲ್ಲಿ ಎಕ್ಸಾಮ್ ಅಲ್ಲಿ ಕ್ವಶನ್ಸ್ ಕೇಳ್ತಾರೆ. ಅದೇ ರೀತಿ ಈ ಒಂದು ಸಭೆಯನ್ನು ಬಿಟ್ಟು ಅಂದ್ರೆ ಈ ಒಂದು ಈ ಒಂದು ಜಿಲ್ಲಾ ಪಂಚಾಯತಿಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ಆಗಿರ್ಬೋದು, ಅದೇ ರೀತಿ ಇವರ ಅವಿಶ್ವಾಸ ನಿರ್ಣಯವನ್ನು ಮಂಡಿಸಿದ ವಿಶೇಷ ಸಭೆಯಲ್ಲಿ ಇವರು ಭಾಗವಹಿಸಂತಿಲ್ಲ, ಅದೇ ರೀತಿ ಮತವನ್ನು ಹಾಕುವಂತಿಲ್ಲ. ಸೊ ಬೇರೆ ಒಂದು ಸಭೆಯಲ್ಲಿ ಇವರು ಏನಾಗ್ಬೋದು ಅಂದ್ರೆ ಭಾಗವಹಿಸ್ಬೋದು, ಅದೇ ರೀತಿ ಮತವನ್ನು ಹಾಕುವಂತ ಅಧಿಕಾರ ಇವ್ರಿಗೆ ಇರುತ್ತೆ. ಸೊ ವೆರಿ ಇಂಪಾರ್ಟೆಂಟ್ ಸ್ನೇಹಿತರೆ, ಇದು ನೋಡ್ಕೋಬೇಕಾಗಿರ್ತದೆ. ನೋಡಿ, ಒಂದು ಜಿಲ್ಲಾ ಪಂಚಾಯತಿ ಚುನಾವಣೆ ಆಗ್ತದೆ. ಇಂತಹ ಸಂದರ್ಭದಲ್ಲಿ ಒಂದು ಜಿಲ್ಲಾ ಪಂಚಾಯತಿಯು ಒಂದು ಕ್ರಮಬದ್ಧವಾಗಿ ರಚನೆ ಆಗಿದೆ ಅಂತ ತಿಳ್ಕೊಬೇಕಾಗಿರ್ತದೆ. ಹೆಂಗಾಗಿರ್ತದೆ ಅಂದ್ರೆ ವೆರಿ ಇಂಪಾರ್ಟೆಂಟ್ ಇದು. ಒಂದು ಜಿಲ್ಲಾ ಪಂಚಾಯತಿ ಸರಿಯಾಗಿ ರಚನೆ ಆಗಿದೆ ಅಂತ ತಿಳ್ಕೊಬೇಕಂದ್ರೆ ಅಲ್ಲಿ ಮೂರನೇ ಎರಡರಷ್ಟು ಭಾಗದ ಒಟ್ಟು ಸಂಖ್ಯೆಯ ಅಂದ್ರೆ ಒಟ್ಟು ಸಂಖ್ಯೆಯ ಮೂರನೇ ಎರಡು ಭಾಗದಷ್ಟು ಸದಸ್ಯರು ಚುನಾಯಿತರಾಗಿರ್ಬೇಕು. ಸೊ ಹಿಂಗಾದ್ರೆ ಮಾತ್ರ ಒಂದು ಜಿಲ್ಲಾ ಪಂಚಾಯತಿ ಕ್ರಮಬದ್ಧವಾಗಿ ರಚನೆ ಆಗಿದೆ ಅಥವಾ ಚುನಾಯಿತ ಆಗಿದೆ ಅಂತ ನಾವು ತಿಳ್ಕೊಬೇಕಾಗಿರ್ತದೆ. ಸೊ ಬಹಳ ಇಂಪಾರ್ಟೆಂಟ್ ಪ್ರಕರಣ ಇದು ಸ್ನೇಹಿತರೆ, ನೋಡ್ಕೊಳ್ಳಿ.
ನೋಡಿ ಸ್ನೇಹಿತರೆ, ಮುಂದಿನ ಪ್ರಕರಣ ನೂರ ಅರವತ್ತು. ಸೊ ಇದನ್ನು ಸಹ ಬಹಳ ಮುಖ್ಯ ಆಗಿದೆ. ಪ್ರಕರಣ ನೂರ ಅರವತ್ತು ಏನ್ ಹೇಳುತ್ತೆ ಅಂದ್ರೆ ಚುನಾಯಿತ ಸದಸ್ಯರುಗಳ ಬಗ್ಗೆ ಇದು ಮಾಹಿತಿನ ಕೊಡುತ್ತೆ. ಅಂದ್ರೆ ನೋಡಿ ಸ್ನೇಹಿತರೆ, ಒಂದು ಜಿಲ್ಲಾ ಪಂಚಾಯತಿಯಲ್ಲಿ ಎಷ್ಟು ಜನಸಂಖ್ಯೆಗೆ ಎಷ್ಟು ಸದಸ್ಯರು ಇರ್ಬೇಕಂತ ಮಾಹಿತಿಯನ್ನು ಕೊಡುವಂತ ಪ್ರಕರಣ ಯಾವ್ದಾಗಿದೆ ಅಂದ್ರೆ ಪ್ರಕರಣ ನೂರ ಅರವತ್ತು. ನೋಡಿ, ಪ್ರತಿ ಮೂವತ್ತೈದು ಸಾವಿರದಿಂದ ನಲವತ್ತೈದು ಸಾವಿರ ಜನಸಂಖ್ಯೆಗೆ ಅಥವಾ ಅದರ ಭಾಗಕ್ಕೆ ಒಬ್ಬರಂತೆ ಚುನಾಯಿತರಾದ ಕನಿಷ್ಠ ಇಪ್ಪತ್ತು ಸದಸ್ಯರನ್ನು ಹೊಂದಬೇಕಾಗಿರ್ತದೆ. ನೋಡಿ, ಮೂವತ್ತೈದು ಸಾವಿರದಿಂದ ನಲವತ್ತೈದು ಸಾವಿರ ಜನಸಂಖ್ಯೆಗೆ ಒಬ್ಬರು ಸದಸ್ಯರು ಇರಬೇಕು. ಅದೇ ರೀತಿ ಕನಿಷ್ಠ ಇಪ್ಪತ್ತು ಸದಸ್ಯರನ್ನು ಹೊಂದಬೇಕಾಗಿರ್ತದೆ. ಸೊ ವೆರಿ ಇಂಪಾರ್ಟೆಂಟ್ ಇದು. ಅದೇ ರೀತಿ ಬೇರೆ ಜಿಲ್ಲೆಗಳಲ್ಲಿ ನೋಡೋದಾದ್ರೆ ನಮ್ಮ ಉತ್ತರ ಕನ್ನಡ ಜಿಲ್ಲೆ ಆಗಿರ್ಬೋದು, ಚಿಕ್ಕಮಗಳೂರು ಜಿಲ್ಲೆ ಆಗಿರ್ಬೋದು. ಸೊ ಇಂಥ ಜಿಲ್ಲೆಗಳಲ್ಲಿ ಮೂವತ್ತು ಸಾವಿರ ಜನಸಂಖ್ಯೆಗೆ ಒಬ್ಬ ಸದಸ್ಯರು ಇರಬೇಕಾಗಿರ್ತದೆ. ಸೊ ಅದೇ ರೀತಿ ನಮ್ಮ ಕೊಡಗು ಜಿಲ್ಲೆಗೆ ಬಂದ್ರೆ ಸೊ ಹದಿನೆಂಟು ಸಾವಿರ ಜನಸಂಖ್ಯೆಗೆ ಒಬ್ಬರು ಸದಸ್ಯರು ಇರಬೇಕಾಗಿರ್ತದೆ. ಸೊ ಇದನ್ನು ತಿಳಿಸುವಂತ ಪ್ರಕರಣ ಯಾವ್ದಾಗಿದೆ ಅಂದ್ರೆ ಪ್ರಕರಣ ನೂರ ಅರವತ್ತು. ನೋಡಿ ಸ್ನೇಹಿತರೆ, ಮುಂದಿನ ಪ್ರಕರಣ ನೂರ ಅರವತ್ತೊಂದು. ಇದು ಜನಗಣತಿಯ ನಂತರ ಚುನಾಯಿತ ಸದಸ್ಯರುಗಳ ಸಂಖ್ಯೆಯನ್ನು ನಿರ್ಧರಿಸುವುದರ ಬಗ್ಗೆ ಮಾಹಿತಿಯನ್ನು ಕೊಡುತ್ತೆ ಪ್ರಕರಣ ನೂರ ಅರವತ್ತೊಂದು. ನೋಡಿ ಸ್ನೇಹಿತರೆ, ಈ ಒಂದು ಜನಗಣತಿ ನಂತರ ಈ ಒಂದು ಚುನಾಯಿತ ಸದಸ್ಯರುಗಳ ಸಂಖ್ಯೆಯನ್ನು ನಿರ್ಧರಿಸುವುದು ಯಾರಾಗಿರ್ತಾರೆ ಅಂದ್ರೆ ಸೊ ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ತಿದ್ದುಪಡಿ ಆಗುತ್ತೆ ಈ ಒಂದು ಕಾಯ್ದೆ. ಸೊ ಎರಡ್ ಸಾವಿರದ ಇಪ್ಪತ್ತೊಂದರಕ್ಕಿಂತ ಹಿಂದೆ ಯಾರು ಈ ಒಂದು ಚುನಾಯಿತ ಸದಸ್ಯರುಗಳ ಸಂಖ್ಯೆಯನ್ನು ನಿರ್ಧಾರ ಅಥವಾ ಡಿಸೈಡ್ ಮಾಡ್ತಿದ್ರು ಅಂದ್ರೆ ನಮ್ಮ ರಾಜ್ಯ ಚುನಾವಣಾ ಆಯೋಗ ನಿರ್ಧಾರ ಮಾಡ್ತಿತ್ತು. ಸೊ ಇದನ್ನ ಏನ್ ಮಾಡಿದಂದ್ರೆ ಈ ಒಂದು ಕಾಯ್ದೆಗೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ತಿದ್ದುಪಡಿ ಮಾಡಿ ಏನ್ ಮಾಡಿದ್ರು ಅಂದ್ರೆ ಬದಲಾವಣೆ ಮಾಡಿದ್ರು. ಸೊ ಈ ಒಂದು ಚುನಾಯಿತ ಸದಸ್ಯರುಗಳ ಸಂಖ್ಯೆಯನ್ನು ನಿರ್ಧರಿಸುವಂತ ಹಕ್ಕು ಅಥವಾ ಜವಾಬ್ದಾರಿ ಯಾರಿಗೆ ಹೋಗ್ತು ಅಂದ್ರೆ ನಮ್ಮ ರಾಜ್ಯ ಸರ್ಕಾರಕ್ಕೆ ಇರುತ್ತೆ. ಸೊ ಈ ಕೆಲಸವನ್ನು ಕರ್ನಾಟಕ ಪಂಚಾಯತ್ ರಾಜ್ ಸೀಮಾ ನಿರ್ಣಯ ಆಯೋಗದ ಶಿಫಾರಸಿನ ಮೇಲೆ ಈ ಒಂದು ನಮ್ಮ ರಾಜ್ಯ ಸರ್ಕಾರ ಈ ಒಂದು ಚುನಾಯಿತ ಸದಸ್ಯರುಗಳ ಸಂಖ್ಯೆಯನ್ನು ನಿರ್ಧಾರ ಮಾಡುತ್ತೆ. ಸೊ ಇದನ್ನು ತಿಳಿಸುವಂತ ಪ್ರಕರಣ ಯಾವ್ದಾಗಿದೆ ಅಂದ್ರೆ ಪ್ರಕರಣ ನೂರ ಅರವತ್ತೊಂದು. ನೋಡಿ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಪ್ರಕರಣ ನೂರ ಐವತ್ತೆಂಟರಿಂದ ಪ್ರಕರಣ ನೂರ ಅರವತ್ತೊಂದರವರೆಗೆ ನಾವು ತಿಳಿಸ್ಕೊಟ್ಟಿದ್ವಿ. ಸೊ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ನಮ್ಮ ಚಾನಲ್ ಆದಂಥ Spardha Guri ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಹೆಚ್ಚು ಹೆಚ್ಚು ಶೇರ್ ಮಾಡಿ.